ಸುತ್ತ ಬ್ರಹ್ಮಚಕ್ರ ಬಿದ್ದಿದೆ, ಎಲ್ಲ ನೋಡಿದವರಿದ್ದರು ಆ ದಿವಸ, ಎಲ್ಲ ವೈರಲ್ ಆಗಿದೆ. ಆ ನಂತರ ಅದಕ್ಕೆ ಮೂರ್ತಿ ಶಿಲ್ಪಿಯನ್ನು ಹುಡುಕೊಂಡು ಒಂದೂವರೆ ಸಾವಿರ ಕಿಲೋಮೀಟರ್ ನಮ್ಮ ಶಿಲ್ಪಿ ಮತ್ತು ನಾವು ತಿರುಗಿದ್ದೇವೆ. ಶಿಲ್ಪಿ ಸಿಕ್ಕಿದ್ದು ಇಲ್ಲೇ ಹತ್ತಿರದ ವಗ್ಗದಲ್ಲಿ. ನಮ್ಮನ್ನೇನೆಲ್ಲ ಮಾಡಬೇಕು, ನಮ್ಮ ಯಾವೆಲ್ಲ ಪ್ರಯತ್ನಗಳಾಗಬೇಕು, ಅದಕ್ಕೆ ಕಾಲ ಅಂತ ಹೇಳೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಮನುಷ್ಯನ ಪ್ರಯತ್ನದಲ್ಲಿ ಆದದ್ದೇ ಅಲ್ಲ, ನಾವು ಪ್ರಯತ್ನ ಮಾಡಿದ್ದೇವೆ. ಭಗವಂತನ ಮತ್ತು ಮಹಾಕಾಲ ಸನ್ಯಾಸಿಗಳ ಸಂಕಲ್ಪ ಮತ್ತು ಗುರುಗಳ ಪೂರ್ಣವಾದ ಅನುಗ್ರಹ, ನಿರ್ದೇಶನ. ಇದು ನನ್ನ ಮತ್ತು ನನ್ನ ಧರ್ಮಪತ್ನಿಯ ಸ್ವಂತ ಅನುಭವ ಅಲ್ಲದೆ ಬೇರೆ ಏನಿಲ್ಲ ಇದರಲ್ಲಿ ಆಗಿದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸಂಸದರು ಮಾಡಿದ ಸಹಕಾರ ನಾನು ಮರೆಯುವಂತೇ ಇಲ್ಲ. ಪ್ರತಿ ಹಂತದಲ್ಲಿ ನನ್ನ ಅಣ್ಣನಾಗಿ ನಿಂತು, ಅವರಿಗೆ ಧೈರ್ಯ ಇರಲಿಲ್ಲ ಇದು ಆಗುವುದು ಹೌದು ಅಂತ ಕೇಳಿದ್ರು ನನ್ನ ಹತ್ರ. ನಮ್ಮಿಂದ ಆದೀತ ಇದು. ನಾನು ಗುರುಗಳ ಹತ್ರ ಕೇಳಿದ್ದೆ, ನನ್ನಿಂದ ಸಾಧ್ಯ ಗುರುಗಳಿದು. ಎರಡು ಸಾವಿರದ ಹದಿನಾರನೇ ಸಲ ಜೂನ್ ಒಂದರಂದು ಇವರಿದ್ರು, ಅವರು ಹೇಳುವಾಗ ಅವತ್ತಿದ್ರು. ಅವರು ಕಾರಲ್ಲಿ ಕೂತು ಎದ್ದುಕೊಂಡು ಹೋಗಿಬಿಟ್ರು. ನನಗೊಂದು ಅಭ್ಯಾಸ ಇತ್ತು, ನಾನು ಯಾವುದೇ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ವರ್ಷಕ್ಕೆ ಇಪ್ಪತ್ತು ಸಲ ಹೋದ ಉಜ್ಜಯಿನಿಗೆ ಹೋಗಿ ಕ್ಷಿಪ್ರಾ ನದಿಯ ದಂಡೆಯಲ್ಲಿ ಕೂತು ಬರುವುದು. ನಾನು ಏನೇ ಕೆಲಸ ಮಾಡಲಿ ಜೀವನದಲ್ಲಿ ಅದು ಅಣ್ಣನಿಗೆ ಗೊತ್ತು, ಎದ್ದುಕೊಂಡು ಉಜ್ಜಯಿನಿಗೆ ಹೋಗುದು. ಅವತ್ತು ಹೇಳಿದರು, ನಿನಗೆ ಶೆಟ್ರೆ, ನಿಮಗೆ ಯಾವ ಕೆಲಸ ಮಾಡಿದ್ರು ನೀವು ಉಜ್ಜಯಿನಿಗೆ ಹೋಗದೆ ಇರ್ತಾ ನಿದ್ದೆ ಬರ್ತಾ ಇರಲಿಲ್ಲ, ನೀವು ಉಜ್ಜಯಿನಿಂದ ಅವನನ್ನು ಕರ್ಕೊಂಡು ಬಂದಾಯಿತು, ಇನ್ನು ಇಲ್ಲೇ ನಿಲ್ಲಿಸಿ, ಇನ್ನು ಹೋಗಬೇಡಿ ಅಂತೇಳಿ. ಇದೆಲ್ಲ ಪೂರ್ವವಾದ ದೈವ ಸಂಕಲ್ಪಗಳು. ನಾವೆಲ್ಲ ಒಂದು ಗೊಂಬೆಗಳಾಗಿ ಸೂತ್ರ ಆತ ಇಟ್ಕೊಂಡಿದ್ದಾನೆ, ನಾವು ವರ್ತನೆ ಮಾಡ್ತೇವೆ ಅಷ್ಟೇ ಹೇಳಬಲ್ಲೆ ನಾನು. ಯಾವುದು ಆದರೆ ಒಂದು ಚಿಕ್ಕ ರೂಪದಲ್ಲಿ ಹೇಳಬಲ್ಲೆ. ನಮ್ಮ ಮೂಲಾಧಾರದ ಸ್ವರೂಪ ಪದ್ಮ, ಮನುಷ್ಯನ ಮೂಲಾಧಾರದ ಸ್ವರೂಪ ಪದ್ಮ. ಆ ಪದ್ಮದಲ್ಲಿ ಆತ ನಿಂತಿದ್ದಾನೆ ಅಂತ ಹೇಳಿದ್ರೆ ಪ್ರತಿಯೊಂದು ಜೀವಿಗೂ ಜ್ಞಾನವನ್ನು ಕೊಡಬಲ್ಲ, ಅವನಲ್ಲಿರುವಂಥ ಸುಜ್ಞಾನವನ್ನು ಜಾಗೃತ ಮಾಡಬಲ್ಲ ಸಾನ್ನಿಧ್ಯ ಇದು. ಅವನಲ್ಲಿರುವ ಮೃಗೀಯ ಪ್ರವೃತ್ತಿ. ಮನುಷ್ಯ ನಮ್ಮ ಜೀವಿ ಎಲ್ಲರೂ ಒಳ್ಳೆಯವರೇ, ಕರ್ಮ ಬಂಧನದಿಂದ ಯಾವುದೋ ಕಾರಣಕ್ಕೆ ಹಾಳಾಗ್ತಾರೆ. ಆ ಹಾಳಾದವನಲ್ಲಿರುವಂತಹ ಮೃಗೀಯತ್ವ, ಅದಕ್ಕೆ ಅವನನ್ನು ಮೃಗಪಾಣಿ ಅಂತ ಹೇಳುವುದು, ಮೃಗೇಂದ್ರನಾಥ ಅಂತ ಹೇಳುವುದು. ಆ ಮೃಗತ್ವವನ್ನು ಆತನ ಮನುಷ್ಯ ಕಳ್ಕೊಂಡ್ರೆ ಆತ ಅತ್ಯಂತ ಸುಗುಣನಾದ ಜೀವಿಯಾಗಿ ಈ ಸಮಾಜದಲ್ಲಿ ಬಾಳಬಲ್ಲ. ಯಾವುದೇ ದೇವಸ್ಥಾನಗಳ ಉದ್ದೇಶ ಅದು ಸುಭಿಕ್ಷೆ ಮತ್ತು ಆತ್ಮೋನ್ನತಿ, ಅದು ಸಿಗಬೇಕು. ಈ ಅಭಿಷೇಕದಲ್ಲಿ ಐದು ಕಲ್ಯಾಣಕರವಾದ ಏನು ಮೂಲ ವಸ್ತುಗಳು ಉಪಯೋಗಿಸಲ್ಪಡುತ್ತವೆ.
ಈ ಮೂರ್ತಿಯದ್ದು ವೈಶಿಷ್ಟ್ಯತೆ ಈ ಕಡೆ ಆ, ತ್ರಿಶೂಲ ಕಾಣ್ತಾ ಇದೆ, ಬಲಬದಿಯಿಂದ ಎರಡು ಕಾಣ್ತಾ ಅದೇ.
ಅದು ಷಟ್ಹಸ್ತ ಮೂರ್ತಿಗೆ ಕಾಲನಿ ಕಾಲನಿಗೆ ಶಾಸ್ತ್ರ ಪ್ರಕಾರ, ತಂತ್ರಶಾಸ್ತ್ರ ಪ್ರಕಾರ ಸಾವಿರ ಕೈಗಳು. ಈ ಜಗತ್ತಿನ ಎಲ್ಲ ಆಗು ಹೋಗುಗಳು ನಿರ್ಣಯ ಮಾಡುವ ಕಾಲ. ಅದಕ್ಕೆ ನೀವು ಉತ್ತರಕ್ಕೆ ಹೋದ್ರೆ ಹೇಳ್ತಾರೆ ಕಾಲೋಂಕ ಕಾಲ್ ಮಹಾಕಾಲ್ ಅಂತೇಳಿ. ಎಲ್ಲವೂ ಎಲ್ಲರೂ ನೋಡಿ, ಕಾಲ ಎಂಬ ಒಂದು ವ್ಯವಸ್ಥೆ ಅದು ಅವಿನಾಶಿ. ಈ ಪ್ರಪಂಚ ವಿನಾಶಿ. ಈ ಪ್ರಪಂಚದಲ್ಲಿ ಹುಟ್ಟಿದ್ದಕ್ಕೆಲ್ಲ ಒಂದು ದಿವಸ ಹೆಣ್ಣುಂಟು. ಅದನ್ನೆಲ್ಲ ಪಂಚಭೂತಾತ್ಮಕವಾಗಿ ಪೃಥ್ವಿ, ಆಪೋ, ತೇಜೋ ನಿಮಗೆ ಗೊತ್ತುಂಟು, ಅದರ ಮುಖಾಂತರವಾಗಿ ನಡೆಸುವ ಮಹಾಕಾಲ.
ಆದ್ದರಿಂದ ಅದನ್ನು ನ್ಯಾಸ ಸ್ವರೂಪವಾಗಿ ನಮ್ಮ ಗುರುಗಳು ಆರು ಕೈಯಲ್ಲಿ ತೋರಿಸಿದರು. ಮನಸ್ಸು ಆರು ವಿಭಾಗದಲ್ಲಿ ವ್ಯವಹಾರ ಮಾಡುವುದು, ಅದಕ್ಕೆ ಅಲ್ಲಿ ಆರು ಪ್ರಧಾನ ಗುಣಗಳು ಕೂಡ ಆರು, ಅಲ್ಲಿ ಷಡ್ವರ್ಗಗಳು, ಸದ್ಗುಣಗಳು ಆರೇ. ಆ ಆರು ಆರು ಹನ್ನೆರಡಾಗಿ ತಿರ್ಗಾ ಆರಿಂದ ನಾವು ಮುಕ್ತಿಯನ್ನು ಪಡೆಯುವುದು. ಅದಕ್ಕೆ ಹದಿನೆಂಟು ಮೆಟ್ಟಲಿಟ್ಟದ್ದು ಶಬರಿಮಲೆಯಲ್ಲಿ, ಆರು ಮೂರಲಿ ಹದಿನೆಂಟು. ಅದೇ ರೀತಿ ಇಲ್ಲಿ ಆರನ್ನು ಮೂಲ ಸ್ವರೂಪವಾಗಿ ತಗೊಂಡು ಒಂದು ಕೈಯಲ್ಲಿ ಜಿಂಕೆ ಮೃಗಪಾಣಿ, ನಮ್ಮಲ್ಲಿರುವಂಥ ಮೃಗತ್ವವನ್ನು ನಾಶ ಮಾಡುವ, ಇನ್ನೊಂದು ಕೈಯಲ್ಲಿ ಅಗ್ನಿ, ಈ ಪ್ರಪಂಚದ ಮೂಲ ವ್ಯವಹಾರ ಮಾಡುವ ಸೊತ್ತು ಅಗ್ನಿ, ಇನ್ನೊಂದು ಕೈಯಲ್ಲಿ ಎಡಭಾಗದಲ್ಲಿ ವರದ, ನೀನು ಕೇಳಿದರೆ ಆ ರೀತಿ ನಡ್ಕೊಂಡು ನಿನಗೆ ಬೇಕಾದನ್ನು ಕೊಡಬಲ್ಲೆ ಅಂತೇಳಿ, ಇನ್ನೊಂದು ಬಲಗೈ ಅಭಯ, ಕಾಪಾಡ್ತೇನೆ ಅಂತ ಹೇಳುವ ಲೆಕ್ಕ. ಅದರ ಮೇಲೆ ಇರುವಂಥ ತ್ರಿಶೂಲ, ಸತ್ಯ ನ್ಯಾಯ ಧರ್ಮವನ್ನು ಪ್ರತನ ಪ್ರತಿಪಾದನೆ ಮಾಡಿ ಒಂದು ಸರಳ ರೇಖೆಯಲ್ಲಿ ಈ ಪ್ರಪಂಚದಲ್ಲಿ ವ್ಯವಹರಿಸುವ ನಿಯಮ ತ್ರಿಶೂಲ. ಅದರ ಮೇಲಿರುವ ಡಮರು, ಈ ಇಡೀ ಪ್ರಕೃತಿಯ ರಹಸ್ಯ ನಾದ, ಅದಕ್ಕೆ ಡಮರು. ಹಾಗೆ ಆರು ಕೈ.
ಧಾರ್ಮಿಕವಾಗಿ ಅತಿ ಹೆಚ್ಚು ತೀರ್ಥಕ್ಷೇತ್ರಗಳನ್ನು ಪಡೆದಿರತಕ್ಕಂಥ ಒಂದು ಜಿಲ್ಲೆ. ಹತ್ತಾರು ದೇವಸ್ಥಾನಗಳು, ಗುಡಿ ಮಂದಿರಗಳಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಹೆಚ್ಚಿನ ದೇವಸ್ಥಾನಗಳೆಲ್ಲವೂ ಆಗಮಶಾಸ್ತ್ರೋಕ್ತವಾಗಿ ನಡೆದಿರತಕ್ಕಂಥದ್ದು. ಪೂರ್ವ ಹಿನ್ನೆಲೆಯಲ್ಲಿ ಇಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಗುರುಪುರ ಇದು ಅತಿ ಹೆಚ್ಚು ಮಠ ಸಂಪ್ರದಾಯಗಳನ್ನು ಹೊಂದಿರತಕ್ಕಂಥ ಒಂದು ಗ್ರಾಮ. ಇದು ಮೂಳೂರು ಗ್ರಾಮ. ಇಲ್ಲಿ ಗುರುಪುರ ಅನ್ನತಕ್ಕಂಥ ಪ್ರದೇಶದಲ್ಲಿ ಅತಿ ಹೆಚ್ಚು ಮಠಗಳಿದ್ವು, ದೇವಸ್ಥಾನಗಳಿರ್ತವೆ, ಅತಿ ಹೆಚ್ಚು ದೇವಸ್ಥಾನಗಳು ಇರತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದ ಈ ಭಾಗದಲ್ಲಿ ಸಹಸ್ರಾರು ವರ್ಷಗಳ ಹಿಂದೆ ಇಲ್ಲಿ ಒಂದು ಮುನಿಗಳ ಆಧಾರ ಆರಾಧನೆಯ ಆಧಾರದಲ್ಲಿ ಶಿವಕ್ಷೇತ್ರ ಇತ್ತು ಅನ್ನತಕ್ಕಂಥದ್ದನ್ನ ಮನಗಂಡಿರ್ತಕ್ಕಂತಹ ಶ್ರೇಷ್ಠ ವಿದ್ವಾಂಸರು ಸ್ವಾಮಿಗಳು ಆಗಿರ್ತಕ್ಕಂತಹ ನಿತ್ಯಾನಂದರು ಮನಗಂಡರು. ಹಾಗಾಗಿ ಕೆ ಎಸ್ ನಿತ್ಯಾನಂದರು ಮನಗಂಡ ಈ ಪ್ರದೇಶದ ಈ ಭಾಗದಲ್ಲೊಂದು ದೊಡ್ಡದಾಗಿರ್ತಕ್ಕಂತಹ ಮಹಾಕಾಳನ ವಿಗ್ರಹದ ಪ್ರತಿಷ್ಠೆ ಆಗಬೇಕು ಅನ್ನತಕ್ಕಂಥ ಚಿಂತನೆಗಳನ್ನ ಅವರು ನಮ್ಮ ವರ್ಧಮಾನ ಶೆಟ್ಟಿಯವರ ಜೊತೆ ಹಂಚಿಕೊಂಡ್ರು. ಮತ್ತು ಹಿಂದೆ ಇರ್ತಕ್ಕಂಥ ಕಾಲಕ್ರಮೇಣ ಅದು ನಶಿಸಿ ಹೋಗಿರೋದ್ರಿಂದ ಮಹಾಕಾಳನ ಸ್ಥಾಪನೆ ಆದಮೇಲೆ ಮತ್ತೆ ದಕ್ಷಿಣ ಭಾರತದಲ್ಲಿ ಮತ್ತೊಂದು ಸಾರಿ ಧಾರ್ಮಿಕ ಕ್ರಿಯೆಗಳು ಜಾಗೃತ ಆಗ್ತವೆ ಅನ್ನತಕ್ಕಂಥದ್ದನ್ನು ಮನಗಂಡಿರ್ತಕ್ಕಂಥ ನಿತ್ಯಾನಂದರು ವರ್ಧಮಾನ ಶೆಟ್ಟಿ ಅವರಿಗೆ ಈ ಕಾರ್ಯವನ್ನು ಮುಂದುವರಿಸುವುದಕ್ಕೆ ಮಾರ್ಗದರ್ಶನಗಳನ್ನು ನೀಡ್ತಾರೆ. ಇವತ್ತು ನನ್ನ ಅನಿಸಿಕೆ ಪ್ರಕಾರ ದೇಶದಲ್ಲೇ ಅತಿ ದೊಡ್ಡದಾಗಿರ್ತಕ್ಕಂತಹ ಶಿವನ ವಿಗ್ರಹ, ಮಹಾಕಾಳನ ವಿಗ್ರಹ ನಿರ್ಮಾಣ ಇಲ್ಲಿ ಆಗಿದೆ. ಬೇರೆ ಬೇರೆ ಕಡೆ ನಾವು ಶಿವ ವಿಗ್ರಹಗಳಿದ್ದಾವೆ. ಉದಾಹರಣೆಗೆ ಮುರುಡೇಶ್ವರದಲ್ಲಿದೆ, ಜಗ್ಗಿ ಸ್ವಾಮಿ ಅವ್ರದ್ದು ಕೊಯಮತ್ತೂರಲ್ಲಿದೆ, ಚಿಕ್ಕಬಳ್ಳಾಪುರದಲ್ಲಿದೆ. ಆದ್ರೆ ಆ ಎಲ್ಲ ವಿಗ್ರಹಗಳು ಕೂತ ಭಂಗಿ ಅಥವಾ ತಪಸ್ಸಿನ ಭಂಗಿ ಬೇರೆ ಬೇರೆ ಭಂಗಿಯಲ್ಲಿದ್ದಾವೆ. ನೇರವಾಗಿ ಮಹಾಕಾಳ ನಿಂತಿರ್ತಕ್ಕಂಥ ಭಂಗಿಯಲ್ಲಿ ಏಕಶಿಲಾ ವಿಗ್ರಹ, ಏಕಶಿಲಾ ವಿಗ್ರಹ ಅದು ಇವತ್ತು ಗುರುಪುರದಲ್ಲಿ ವರ್ಧಮಾನ್ ಶೆಟ್ಟಿಯವರ ನೇತೃತ್ವದಲ್ಲಿ ಪೂಜ್ಯ ನಿತ್ಯಾನಂದರ ಮಾರ್ಗದರ್ಶನದಲ್ಲಿ ಸ್ಥಾಪಿಸಲ್ಪಟ್ಟಿದೆ. ಹಾಗಾಗಿ ಕಳೆದ ಎರಡು ವರ್ಷಗಳಿಂದ ಈ ಕಾರ್ಯ ನಿರಂತರವಾಗಿ ನಡೆದಿದೆ. ಕಾರ್ಕಳದ ಬಳಿಯಿಂದ ಇದಕ್ಕೆ ಬೇಕಾಗಿರ್ತಕ್ಕಂಥ ಏಕಶಿಲೆಯನ್ನು ತರತಕ್ಕಂಥ ಪ್ರಯತ್ನಗಳಾಗಿದ್ದಾವೆ. ನಾನಾಗ ಲೋಕಸಭಾ ಸದಸ್ಯ ಆಗಿದ್ದೆ. ವರ್ಧಮಾನ್ ಶೆಟ್ಟಿ ಅವರು ಬಂದು ನನ್ನ ಹತ್ರ ಇದರ ಕಲ್ಪನೆಗಳನ್ನು ನಮ್ಮ ಮುಂದೆ ಇಟ್ಟರು. ಚೆನ್ನಾಗಿದೆ ಮಾಡಿ ಅಂತ ಹೇಳ್ತಕ್ಕಂಥ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಅದರ ವರ್ಧಮಾನ್ ಶೆಟ್ಟಿ ಅವರು ಪೂರ್ಣವಾಗಿರ್ತಕ್ಕಂಥ ಯೋಜನೆಗಳನ್ನು ಮಾಡಿಕೊಂಡು ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪರಿಕರಗಳನ್ನು ಜೋಡಿಸಿಕೊಂಡು ಎರಡೇ ವರ್ಷದಲ್ಲಿ ಪೂರ್ಣ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಒಂದು ಮೂರ್ನಾಲ್ಕು ಉಲ್ಲೇಖಗಳನ್ನು ಮಾಡಬಹುದು ಇಲ್ಲಿ. ವಿಶೇಷವಾಗಿ ವಿಗ್ರಹಕ್ಕೆ ಬೇಕಾಗಿರ್ತಕ್ಕಂಥ ಕಲ್ಲು ಕಾರ್ಕಳದಿಂದ ತರಬೇಕಿದ್ರೆ ಬಹಳ ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯ ವಿಗ್ರಹಗಳನ್ನು ಮಾಡಿದಾಗ, ಬೇರೆ ಬೇರೆ ಕಾರ್ಯಗಳನ್ನು ನೋಡಿದಾಗ ಈ ರೀತಿಯ ವಿಗ್ರಹಗಳಿಗೆ ಕಲ್ಲು ಬಂದಾಗ ಅಡೆತಡೆಗಳಾಗುವಂಥದ್ದು ಸಹಜ. ಅದರಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಒಂದೇ ದಿನ ರಾತ್ರಿ ಬೆಳಗಿನ ಒಳಗೆ ಇಲ್ಲಿಗೆ ಕಲ್ಲು ಬಂದಿದೆ. ವಿಗ್ರಹ ಅದಕ್ಕೆ ವಿಗ್ರಹಕ್ಕೆ ಬೇಕಾಗಿರೋದು ಅಷ್ಟು ದೊಡ್ಡದಾಗಿರ್ತಕ್ಕಂಥ ಕಲ್ಲು.